ಹಾಯ್ ಗಾಯ್ಸ್, ನಮಸ್ಕಾರ. Welcome back to Aradhana By Supriya. So ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಮತ್ತೊಂದು ವರಮಹಾಲಕ್ಷ್ಮಿಗೆ ತಂದಿರುವಂಥ ಹೊಸ ಎಡಿಷನ್ ಜೊತೆಗೆ ಬಂದಿದ್ದೀನಿ. ಸೊ ಲಾಸ್ಟ್ ವ್ಲಾಗ್, ನೆನ್ನೆ ವ್ಲಾಗಲ್ಲಿ ನೋಡಿರ್ತೀರಾ, ಒಂದು ಅಷ್ಟು 6 varieties of different different patterns ಮತ್ತು ಒಳ್ಳೆ ಕ್ವಾಲಿಟಿ, ಪ್ರೀಮಿಯಂ ಕ್ವಾಲಿಟಿ ಸ್ಯಾರೀಸ್ನ ತೋರಿಸಿದ್ದೀನಿ. ಸೊ ಇವತ್ತು ಕೂಡ ಅದೇ ರೀತಿಯಾಗಿ ಸ್ವಲ್ಪ ರೀಸ್ಟಾಕ್ ಇದೆ ಆ್ಯಂಡ್ ಸ್ವಲ್ಪ ಹೊಸ ವೆರೈಟೀಸ್ ಕೂಡ ಇದೆ. ಮತ್ತು ರೀಸ್ಟಾಕಲ್ಲಿ ಕೂಡ ತುಂಬ ಒಳ್ಳೆ ಹೊಸ ಕಲರ್ಸ್ ಬಂದಿದೆ. ಸೊ ಬನ್ನಿ ತೋರಿಸ್ತೀನಿ, ಸ್ಟಾರ್ಟ್ ಮಾಡೋಣ. ಆ್ಯಂಡ್ ನಿಮಗೆ ಯಾವುದೇ ಸ್ಯಾರಿ ಇಷ್ಟ ಆದರೂ ಪ್ಲೀಸ್ ದಯವಿಟ್ಟು ಒಂದು ಸ್ಕ್ರೀನ್ ಶಾಟ್ ತೆಗೆದು ನನಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ವಾಟ್ಸ್ಆ್ಯಪ್ ನಂಬರ್ಗೆ ಬೇಗನೆ ವಾಟ್ಸ್ಆ್ಯಪ್ ಮಾಡಿ ನಿಮ್ಮ ಆರ್ಡರ್ನ ಬುಕ್ ಮಾಡ್ಕೊಳ್ಳಿ. Because ತುಂಬ ಬೇಗ ಸೋಲ್ಡ್ ಔಟ್ ಆಗುವಂಥ ಪೀಸಸ್. ಸೊ ಅದಕ್ಕೇನೆ ಹೇಳ್ತಾ ಇರೋದು ಫಸ್ಟೇನೆ. ಮತ್ತೆ ಸೋಲ್ಡ್ ಔಟ್ ಆದಮೇಲೆ ಬೇಜಾರು ಮಾಡ್ಕೋಬೇಡಿ, ಇವಾಗಿನೂ ಹಾಕಿದ್ರೆ ಆಗಲೇ ಸೋಲ್ಡ್ ಔಟ್ ಅಂತ ಮಾತ್ರ ಕೇಳಕ್ ಹೋಗ್ಬೇಡಿ. ಸೊ ತುಂಬಾನೇ ಲಿಮಿಟೆಡ್ ಸ್ಟಾಕ್ಸ್ ಮತ್ತೆ ಸಿಂಗಲ್ ಸಿಂಗಲ್ ಕಲರ್ಸ್ನ ಜಾಸ್ತಿ ತರಿಸೋದು. Because ತುಂಬ ಜನಕ್ಕೆ ರಿಪೀಟೆಡ್ ಆಗಿ ಬೇರೆಯವ್ರು ಹಾಕೋದು ಇಷ್ಟ ಆಗಲ್ಲ. ಸೊ ಅದಕ್ಕೇನೆ ಸಿಂಗಲ್ ಸಿಂಗಲ್ ಕಲರ್ಸ್ ಆ ಥರ ಜಾಸ್ತಿ ಹುಡುಕಿ ವೀವ್ ಮಾಡಿಸಿ ತರಿಸೋದು. ಸೊ I hope ನಿಮಗೆ ಇಷ್ಟ ಆಗುತ್ತೆ ಈ ಇವತ್ತಿನ ಎಲ್ಲ ಕಲೆಕ್ಷನ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಲಾಸ್ಟ್ ವಿಡಿಯೋನಲ್ಲಿ ಹೇಳಿದ್ದೆ, ಬ್ಯೂಟಿಫುಲ್ ಪೋಚಂಪಲ್ಲಿ ಸ್ಯಾರಿ ತುಂಬ ಅಫೋರ್ಡೆಬಲ್ ಪ್ರೈಸಲ್ಲಿ ಬಂದಿದೆ ಅಂತ. ಸೊ ಪೋಚಂಪಲ್ಲಿ ಸ್ಯಾರಿ ಅಫೋರ್ಡೆಬಲ್ ಪ್ರೈಸಲ್ಲಿ ಇಲ್ಲಿದೆ ನೋಡಿ, ತುಂಬಾನೇ ಚೆನ್ನಾಗಿದೆ ಗೈಸ್. ನಾನು ಯಾವುದೇ ಥರದ ಪ್ರೈಸ್ ಹೈಕ್, ಜಾಸ್ತಿ ಪ್ರೈಸ್ ಅಂತೆಲ್ಲ ಅನ್ಕೊಳ್ಳೋಕ್ಕೆ ಹೋಗ್ಬಿಡಿ. ಸೀರೆಗೆ ತಕ್ಕಂಗೆ, ಅಂದರೆ ಮೆಟೀರಿಯಲ್ಗೆ ತಕ್ಕ ಹಾಗೆ ಪ್ರೈಸ್ನ ಇಟ್ಟಿರೋದು. ಸೊ ಅದಕ್ಕೇನೆ. ಸೊ ಇದು ಬಂದು ಒಂದು ಬ್ಯೂಟಿಫುಲ್ ಆದಂಥ ಪೋಚಂಪಲ್ಲಿ ಸ್ಯಾರಿ. ಇದು ಬಂದು ನಿಮಗೆ ಪ್ಯಾರೆಟ್ ಗ್ರೀನ್ ಕಲರ್ ಅಲ್ಲಿ ಬರುತ್ತೆ. ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ಲೈಟ್ ಇದರಿಂದ ನಿಮಗೆ ಸ್ವಲ್ಪ ಶೈನ್ ಅನ್ನಿಸ್ಬೋದು. ಆಕ್ಚುಲಿ ಸ್ಯಾರಿನೂ ಕೂಡ ಒಂದು ಸ್ವಲ್ಪ ಶೈನೇ ಇದೆ. ಸೊ ಮೆಟೀರಿಯಲ್ ಕೂಡ ಅಷ್ಟೇ, ಆ ಒಂದು ಸಾಫ್ಟ್ ಸಿಲ್ಕ್ ಮೆಟೀರಿಯಲ್ ತುಂಬಾನೇ ಚೆನ್ನಾಗಿದೆ. ಸೊ ಈ ರೀತಿಯಾಗಿ ಬರುತ್ತೆ, ತುಂಬಾನೇ ಪ್ರೀಮಿಯಂ ಕ್ವಾಲಿಟಿನಲ್ಲಿ ಬರುತ್ತೆ. ಲಕ್ಷ್ಮಿಗೂ ಕೂಡ ನೀವು ಆರಾಮಾಗಿ ಉಡಿಸ್ಬೋದು. ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಒಂದು ಸೀರೆನ. ಸೊ ಇದ್ರದ್ದು ಸೆರಗ್ ಬಂದು ಈ ರೀತಿಯಾಗಿ ಸೆರಗ್ ಬರುತ್ತೆ ನಿಮ್ಗೆ. ಪ್ಯಾರೆಟ್ ಗ್ರೀನ್ಗೆ ಪಿಂಕ್ ಕಲರ್ ಸೆರಗು. ಹಾಗೂ ಬ್ಲೌಸ್ ಕೂಡ ಅಷ್ಟೇ ನಿಮ್ಗೆ ಇದೇ ಸೇಮ್ ಸೆರಗು ಕಲರಲ್ಲಿ ಪಿಂಕ್ ಕಲರಲ್ಲಿ ಬ್ಲೌಸ್ ಬರುತ್ತೆ. ಸೊ ಇಲ್ಲಿ ನೋಡಿ ಬ್ಲೌಸ್, ಇದು ಬ್ಲೌಸ್. ಸೊ ಕಂಪ್ಲೀಟ್ ಸ್ಯಾರಿ ಬಂದು ತುಂಬಾನೇ ಬ್ಯೂಟಿಫುಲ್ ಸ್ಯಾರಿ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ. ನನ್ಗೆ ನಿಜವಾಗ್ಲೂ ಇಷ್ಟು ಕಡಿಮೆಗೆ ಪೋಚಂಪಲ್ಲಿ ನಾನೇ ಸೇಲ್ ಮಾಡ್ತಾ ಇದ್ದೀನಿ ಅಂತ ತುಂಬಾ ಖುಷಿ ಆಗ್ತಿದೆ. ಯೂಶುವಲಿ ಪೋಚಂಪಲ್ಲಿ ನಾವು ತಗೊಳಕ್ ಹೋದಾಗ್ಲೆಲ್ಲ ಯಪ್ಪ 12,000 13,000 ಆ ಥರ ಹೇಳ್ತಾರೆ. ಬಟ್ ಇದು ಪ್ಯೂರ್ ಪೋಚಂಪಲ್ಲಿ ಅಲ್ದಿದ್ರು ಸೆಮಿ ಪೋಚಂಪಲ್ಲಿ ಅಷ್ಟೇ ಪ್ರೀಮಿಯಂ ಕ್ವಾಲಿಟಿನಲ್ಲಿ ಬಂದಿದೆ. ಸೊ ಈ ಪೋಚಂಪಲ್ಲಿ ಸ್ಯಾರೀಸಲ್ಲಿ ಒಂದಷ್ಟು ಕಲರ್ಸ್ ಇದೆ, ಬನ್ನಿ ತೋರಿಸ್ತೀನಿ. ಸೊ ನೆಕ್ಸ್ಟ್ ಕಲರ್ ಬಂದು ಈ ಒಂದು ಬ್ಯೂಟಿಫುಲ್ ಆದಂಥ ರಾಯಲ್ ಬ್ಲೂ ಕಲರ್, ಒಂಥರ ಹೇಗೆ ಅಂದ್ರೆ purple with royal blue colour ಅಲ್ಲಿ ಬಂದಿದೆ. ಇದು ಕೂಡ ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣುತ್ತೆ, ಸಕ್ಕದಾಗಿದೆ ಸೀರೆ. One of my favourite colours guys, royal blue with purple and all. So complete sari ನೋಡಬೇಕು ಅಂದ್ರೆ ನೀವು ಹಿಂಗೆ ಓಪನ್ ಮಾಡ್ತೀನಿ ನೋಡಿ. ಬ್ಲೌಸ್ ಬಂದು ಈ ತರ ಪಿಂಕ್ ಕಲರ್ ಬ್ಲೌಸ್ ಬರುತ್ತೆ. ಅಂಡ್ ಇಲ್ಲಿ ಸ್ಯಾರಿ ನೋಡಿ, ಈ ಪಿಂಕ್ ಕಲರ್ಗೂ ಆ ಬ್ಲೌಸ್ಗೂ ಆ ಸೀರೆಗೂ ಎಷ್ಟು ಸಕ್ಕದಾಗಿ ಕಾಣುತ್ತೆ ಗೊತ್ತಾ, ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೆರಗು ಕೂಡ ನಿಮ್ಗೆ ಇದೇ ರೀತಿಯಾಗಿ ಪಿಂಕ್ ಕಲರ್ ಸೆರಗು ಬರುತ್ತೆ.
ಅಂಡ್ ನೆಕ್ಸ್ಟ್ ಬಂದು ಇನ್ನೊಂದು ತುಂಬಾನೇ ಬ್ಯೂಟಿಫುಲ್ ಆದಂತಹ ಕಲರ್, ಇದು ಬಂದು ಯೆಲ್ಲೋ ಕಲರ್. ಸೊ ಯೆಲ್ಲೋ ಕಲರ್ಗೆ ಒಂಥರ ಮೆಜೆಂಟಾ ಕಲರ್ ಅಥವಾ ಪರ್ಪಲ್ ಕಲರ್ದು ಬ್ಲೌಸ್ ಮತ್ತೆ ಸೆರಗ್ ಬರುತ್ತೆ. ಈ ಯೆಲ್ಲೋ ಕಲರ್ ನೋಡಿ ಎಷ್ಟು ಪ್ರೀಮಿಯಂ ಆಗಿ ಕಾಣಿಸ್ತದೆ ಅಂತ, ತುಂಬಾನೇ ಪ್ರೀಮಿಯಂ ಆಗಿ ಕಾಣಿಸುವಂತ ಒಂದು ಯೆಲ್ಲೋ ಕಲರ್. ಇದೆಲ್ಲ ಸ್ವಲ್ಪ ಕ್ಲೋಸ್ ಅಪ್ ಶಾಟ್ಸ್ ಅಲ್ಲಿ ಇನ್ನೂ ಚೆನ್ನಾಗಿ ಕಾಣುತ್ತೇನೋ ಗೊತ್ತಿಲ್ಲ. ನೋಡಿ ಈ ರೀತಿಯಾಗಿ ಕಾಣುತ್ತೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಇದ್ರದ್ದು ಸೆರಗ್ ನೋಡಿ ಈ ರೀತಿಯಾಗಿದೆ. So very premium material. And ಇದ್ರದ್ದು ಕೂಡ ಅಷ್ಟೇ ನಿಮಗೆ ಬ್ಲೌಸ್ ಸೇಮ್ ಈ ಸೆರಗ್ ಏನ್ ಕಲರ್ ಇದೆಯೋ ಅದೇ ರೀತಿಯಾಗಿ ಬ್ಲೌಸ್ ಬರುತ್ತೆ. ಅಂಡ್ ಗೈಸ್ ನೆಕ್ಸ್ಟ್ ಬಂದು ಇನ್ನೊಂದು ತುಂಬಾನೇ ಪ್ರೀಮಿಯಂ ಕಲರ್, ಇದು ಬಂದು ಒಂದ್ ಸ್ವಲ್ಪ ಜಾಮೂನ್ ಕಲರ್ ಟೋನಲ್ಲಿ ಬರುತ್ತೆ. ಇದು ಕೂಡ ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿ ರಾಯಲ್ ಬ್ಲೂ ಜಾಮೂನ್ ಆ ತರ ಟೋನಲ್ಲಿ ಬರುತ್ತೆ. ನೋಡಿ ಹತ್ರದಿಂದ ನೋಡಿ ಎಷ್ಟು ಪ್ರೀಮಿಯಂ ಆಗಿದೆ, ಮತ್ತೆ ಮೆಟೀರಿಯಲ್ ಮಾತ್ರ ಸಖತ್ತಾಗಿದೆ ಗೈಸ್. ಈ ಪ್ರೈಸ್ಗೆ ನಿಜವಾಗ್ಲೂ ಹೇಳ್ತೀನಿ ಯಾರು ಕೊಡಲ್ಲ ಈ ಪೋಚಂಪಲ್ಲಿ ಸ್ಯಾರಿನ ನಿಮ್ಗೆ, ಅಷ್ಟು ಪ್ರೀಮಿಯಂ ಆಗಿದೆ, ತುಂಬಾನೇ ಸಖತ್ತಾಗಿದೆ. ಅಂಡ್ ಇದ್ರದ್ದು ಕೂಡ ಬ್ಲೌಸ್ ನಿಮ್ಗೆ ಇದೇ ರೀತಿಯಾಗಿ ರಾಣಿ ಪಿಂಕ್ ಕಲರ್ ಬ್ಲೌಸ್ ಬರುತ್ತೆ, ಮತ್ತೆ ಸೆರಗು ಕೂಡ ರಾಣಿ ಪಿಂಕ್ ಕಲರ್ ಅಲ್ಲೇ ಬರುತ್ತೆ. ನೆಕ್ಸ್ಟ್ ಬಂದು ಒಂದು ಮೆಜೆಂಟಾ ಕಲರ್ ಅಲ್ಲಿ ತಗೊಂಡ್ಬಂದಿದ್ದೀನಿ. So magenta colour is like one of the very beautiful colours ನಾನು ನೋಡಿರೋದು ಪೋಚಂಪಲ್ಲಿ ಸ್ಟಾಕ್ಸ್ ಅಲ್ಲಿ. ಸೊ ತುಂಬಾನೇ ಸಖತ್ತಾಗಿ ಪ್ರೀಮಿಯಂ ಆಗಿ ಕಾಣುವಂತ ಒಂದು ಮೆಜೆಂಟಾ ಕಲರ್. ಅಂಡ್ ಮೆಜೆಂಟಾ ಕಲರ್ಗೆ ನಿಮ್ಗೆ ಇಲ್ಲಿ royal blue colour, dark royal blue ಅಥವಾ ನೇವಿ ಬ್ಲೂ ಕಲರ್ ಅಲ್ಲಿ ನಿಮ್ಗೆ ಸೆರಗು ಹಾಗೂ ಬ್ಲೌಸ್ ಬರುತ್ತೆ. So magenta with this colour ಎಷ್ಟು ಪ್ರೀಮಿಯಂ ಆಗಿ ಕಾಣುತ್ತೆ ನೋಡಿ. ನೋಡಿ ಆ ಎರಡದು ಕಾಂಬಿನೇಷನ್ನೇ ಒಂಥರ ತುಂಬಾನೇ ಯೂನಿಕ್ ಕಾಂಬಿನೇಷನ್, ಮತ್ತೆ ಪೋಚಂಪಲ್ಲಿನಲ್ಲಿ ತುಂಬಾ ಜಾಸ್ತಿ trending combination. And guys the very trending colour in Pochampally. Actually ಎಲ್ಲ ಕಲರ್ಸು ತುಂಬಾ ಟ್ರೆಂಡಿಂಗ್ ಇರುತ್ತೆ, ಬಟ್ ಈ ಕಲರ್ ಮಾತ್ರ ನಿಜವಾಗ್ಲೂ ನಾನು ಫಸ್ಟ್ ಪೋಚಂಪಲ್ಲಿ ಸ್ಯಾರಿ ನೋಡಿದೆ ಈ ಕಲರ್ ಅಲ್ಲಿ, ಅದಕ್ಕೆ ವೆರಿ ಟ್ರೆಂಡಿಂಗ್ ಕಲರ್ ಅಂತ ಹೇಳ್ತಾ ಇದ್ದೀನಿ. ಸೊ ಇದು ಬಂದು ಒಂದು ರಾಯಲ್ ಬ್ಲೂ ನೋಡ್ಬೋದು, ರಾಯಲ್ ಬ್ಲೂ ಸ್ವಲ್ಪ ವೈಲೆಟ್ ಕಲರ್ ಮಿಕ್ಸ್ ಆಗಿರುತ್ತೆ, ಬಟ್ ಇದು ಬಂದು ಪ್ಯೂರ್ ರಾಯಲ್ ಬ್ಲೂ ಕಲರ್ಗೆ ನಿಮ್ಗೆ ರಾಣಿ ಪಿಂಕ್ ಕಲರ್ ಬ್ಲೌಸ್ ಮತ್ತೆ ಸೆರಗ್ ಬರುತ್ತೆ. ತುಂಬಾ ಚೆನ್ನಾಗಿದೆ ಈ ಒಂದು ಕಲರ್ ಕಾಂಬಿನೇಷನ್ ನೋಡ್ಬೋದು, ಬ್ಯೂಟಿಫುಲ್. ಲೈಕ್ ನೀವು ಲಕ್ಷ್ಮಿಗೆ ಹುಡ್ಸೋದಕ್ಕೂ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ. And guys next colour combination ಬಂದು ಒಂದು mehndi green colour. Wow, mehndi green colour combination. So ಇದು ಮೆಹಂದಿ ಗ್ರೀನ್ಗೆ ನಿಮ್ಗೆ ರಾಣಿ ಪಿಂಕ್ ಕಲರ್ ಅಲ್ಲಿ ಸ್ಯಾರಿ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ, ಸಖತ್ತಾಗಿದೆ ಗೈಸ್. ಈ ಸೀರೆ ಮಾತ್ರ ತುಂಬಾ ಚೆನ್ನಾಗಿದೆ ಗೈಸ್. ಸೊ ಇದು ಕೂಡ ಅಷ್ಟೇ one of the trending colours in Pochampally saree ಅಂತಾನೆ ಹೇಳ್ಬೋದು. ಮೆಹಂದಿ ಗ್ರೀನ್ ನೋಡಿ, the premium look and the premium quality is like amazing. ಈ ಕಲರ್ ಮಮ್ಮಿ ಹತ್ರ ಇದೆ ಅನ್ಸುತ್ತೆ, ತುಂಬಾನೇ ಬ್ಯೂಟಿಫುಲ್ ಕಲರ್ ಇದು ರಾಯಲ್ ಬ್ಲೂ. ನೋಡಿ ಇಲ್ಲಿ ನೋಡಿ ವೈಲೆಟ್, ಒಂಥರ ಡಿಫ್ರೆಂಟ್ ವೈಲೆಟ್ ಕಲರ್ ಇದು. ಇದು ಯೆಲ್ಲೋ ಕಲರ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡ್ಬೋದು ನೀವು. ಆ್ಯಂಡ್ ಇದು parrot green colour, again very amazing. And ಇದು ಬಂದು another tone of blue colour.
ಹಾಗೂ ಇದು ಮೆಹಂದಿ ಗ್ರೀನ್ ಕಲರ್. ಆ್ಯಂಡ್ ಇದು ಬಂದು ಒಂದು ಪಿಂಕ್ ಕಲರ್, ರಾಣಿ ಪಿಂಕ್ ಕಲರ್. ಸೊ ಒಂದು ಇಷ್ಟು ಕಲರ್ಸಲ್ಲಿ ಈ ಒಂದು ಪೋಚಂಪಲ್ಲಿ ಸ್ಯಾರೀಸ್ ಇದೆ. ಆ್ಯಂಡ್ ಗೈಸ್, ನೆಕ್ಸ್ಟ್ ಸ್ಯಾರಿ ಬಂದು semi crepe silk saree. So semi crepe silk ಅಲ್ಲಿ ಕೂಡ ತುಂಬಾ ಜನ ಕೇಳ್ತಾನೆ ಇರ್ತೀರಾ. ಸೊ ಸೆಮಿ ಕ್ರೇಪ್ ಅಲ್ಲಿ ತುಂಬಾ ಆಲ್ರೆಡಿ ವೆರೈಟೀಸ್ ತೋರಿಸಿದೀನಿ ಲಾಸ್ಟ್ ವ್ಲಾಗ್ ಅಲ್ಲಿ. ಸೊ ಈ ವ್ಲಾಗ್ ಅಲ್ಲಿ ಬಂದಿರುವಂತಹ ಸೆಮಿ ಕ್ರೇಪ್ ಸಿಲ್ಕ್ ಸ್ಯಾರಿ ಇದು ತುಂಬಾ ಚೆನ್ನಾಗಿದೆ. ಇದು ಆಕ್ಚುಲಿ ಬಂದು ಒಂದು ರೀಸ್ಟಾಕ್ ಅಂತಾನೆ ಹೇಳ್ಬೋದು. ಸೊ ರೀಸ್ಟಾಕ್ ಸ್ಯಾರಿ ತುಂಬಾ ಜನ ಬೇಕು ಬೇಕು ಅಂತ ಕೇಳ್ತಾ ಇದ್ದಿದ್ರಿಂದ ರೀಸ್ಟಾಕ್ ಮಾಡಿದೀನಿ. ಸೊ ಇದು ಬಂದು ಒಂದು ಪರ್ಪಲ್ ಕಲರ್ಗೆ ಚಿಕ್ಕ ಬಾರ್ಡರ್ ಅಲ್ಲಿ ಬರುವಂತಹ ಒಂದು ಸೆಮಿ ಕ್ರೇಪ್ ಸಿಲ್ಕ್ ಆಯ್ತಾ. ಪರ್ಪಲ್ ಕಲರ್ಗೆ ಲೈಲ್ಯಾಕ್ ಕಲರ್ ಅಲ್ಲಿ ಬಂದಿದೆ. ತುಂಬಾ ಪ್ರೀಮಿಯಂ ಆಗಿ ಕಾಣುತ್ತೆ ನೋಡಿ, ಸಖತ್ತಾಗಿ ಕಾಣುತ್ತೆ ಈ ಸೀರೆ. ಮತ್ತೆ ಕ್ವಾಲಿಟಿ ಕೂಡ ಅಷ್ಟೇ, ಹಾಗೂ ತೂಕ ಕೂಡ ಅಷ್ಟೇ. ನಿಮ್ಗೆ ಆಲ್ಮೋಸ್ಟ್ ಒಂದು 80 GSM ಅಷ್ಟು ಇದ್ರದ್ದು ತೂಕ, 80 to 90 GSM ಅಷ್ಟು ಇದ್ರದ್ದು ತೂಕ ಬರುತ್ತೆ. ಅಂಡ್ ಕಲರ್ ಕಾಂಬಿನೇಷನ್ ನೋಡ್ಬೋದು. ಸೊ ಇದು ಬಂದು ಪರ್ಪಲ್ ಕಲರ್ಗೆ ಲೈಲ್ಯಾಕ್ ಕಲರ್ ಅಲ್ಲಿ ಇದೆ. ಸೊ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದು again very beautiful lavender colour ಅಥವಾ ಲೈಲ್ಯಾಕ್ ಕಲರ್ ಅಂತ ಏನ್ ಕರಿತೀರಲ್ಲ, ಲ್ಯಾವೆಂಡರ್ ಕಲರ್ಗೆ ಫಸ್ಟ್ ಸ್ಯಾರಿ ತೋರಿಸಿದ್ರಲ್ಲ ಅದ್ರದ್ದು ಒಂದು ರಿವರ್ಸ್ ಕಾಂಬಿನೇಷನ್. ಸೊ ಲೈಲ್ಯಾಕ್ ಕಲರ್ಗೆ ಬ್ಯೂಟಿಫುಲ್ ಆದಂತಹ ಪರ್ಪಲ್ ಕಲರ್ ಕಾಂಬಿನೇಷನ್ ಬಂದಿದೆ. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಉಟ್ಕೊಂಡಾಗ ಅಷ್ಟು ಸಖತ್ತಾಗಿ ಕಾಣಿಸ್ತೀರಾ. ನಾನು ಆಕ್ಚುಲಿ ನಂದುಗೆ ಈ ಒಂದು ಸೀರೆನ ಇಟ್ಕೊಂಡಿದ್ದೀನಿ, ಬಟ್ ಅವಳೇನೋ ನನ್ಗೆ ಅವಳು ಆರೆಂಜ್ ಮೇಲೆ ಫುಲ್ ಫಿದಾಗ್ಬಿಟ್ಟಿದ್ದಾಳೆ. ಒಂದು ಆರೆಂಜ್ ವಿತ್ ಪರ್ಪಲ್ ಬಂದಿರುತ್ತೆ, ನೆನಪಿರುತ್ತೆ ನಿಮ್ಗೆ. ಅವಳಿಗೆ ಇದು ಅಷ್ಟೇ ಇಷ್ಟ, ಅದು ಅಷ್ಟೇ ಇಷ್ಟ. ಸೊ ಎರಡು ಸ್ಯಾರಿ ತಗೊಂಡ್ಬಿಡು ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇದೊಂದು ಬ್ಯೂಟಿಫುಲ್ ಆದಂತ ಈ ತರ ಪಲ್ಲು ಬರುತ್ತೆ, ಚಿಟ್ ಪಲ್ಲು ಬರುತ್ತೆ. ಹಾಗೂ ನಿಮ್ಗೆ ಬ್ಲೌಸ್ ಬಂದು ಬಾರ್ಡರ್ ಕಲರ್ದೇನೆ ಬ್ಲೌಸ್ ಬರುತ್ತೆ, ಪ್ಲೇನ್ ಬ್ಲೌಸ್ ಬರುತ್ತೆ, ಎರಡು ಸೈಡ್ ಈ ರೀತಿಯಾಗಿ ಬಾರ್ಡರ್ ಬರುತ್ತೆ. ಸೊ ನೋಡಿ, ಕಂಪ್ಲೀಟ್ ಸ್ಯಾರಿ ಈ ರೀತಿಯಾಗಿ ಕಾಣುತ್ತೆ. ಕಾಂಬಿನೇಷನ್ ನೋಡಿ ಗೈಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಏನ್ ಗೊತ್ತಾ, ಈ ಕಲರ್ಸ್ ಎಲ್ಲ ನಂಗೆ ಎಷ್ಟು ಇಷ್ಟ ಅಂದ್ರೆ ಸಖತ್ ಇಷ್ಟ. ಬಟ್ ಎಲ್ಲದಕ್ಕೂ ಪರ್ಪಲ್ ಕಲರ್ ಕಾಂಬಿನೇಷನ್ ಬರುತ್ತಲ್ಲ, ಅದೇ ಎಲ್ಲ ಬರೀ ಪರ್ಪಲ್ ಕಲರ್ ಬ್ಲೌಸೇ ಆಗ್ಬಿಡುತ್ತೆ. ಬಟ್ ಪರವಾಗಿಲ್ಲ, ಪರ್ಪಲ್ ಕಲರ್ ಬ್ಲೌಸ್ ಆದ್ರೂ ಪರವಾಗಿಲ್ಲ, ಒಂದೇ ಬ್ಲೌಸ್ನ ಎಲ್ಲ ಸ್ಯಾರಿಗೂ ಹಾಕೋಬಿಡ್ಬೋದು ಅಂತಂದ್ರೆ ಈ ಸ್ಯಾರಿನ ತಗೋಬೇಕು ಗೈಸ್. ತುಂಬಾ ಚೆನ್ನಾಗಿದೆ ಇದು. ಅಂಡ್ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದು ಇದು. ಸೊ ಇದು ಬಂದು ನೇವಿ ಬ್ಲೂಗೆ ಯೆಲ್ಲೋ ಕಲರ್ ಕಾಂಬಿನೇಷನ್ ಅಲ್ಲಿ ಬಂದಿದೆ. ಇದು ಕೂಡ ಅಷ್ಟೇ one of the beautiful colour combination. Navy ಬ್ಲೂಗೆ yellow colour, yellow ಕಲರ್ದೇ blouse ಮತ್ತೆ ಲೈಕ್ ಪಲ್ಲು ಕೂಡ ಯೆಲ್ಲೋ ಕಲರೇ ಬರುತ್ತಲ್ಲ ಸೆರಗು, ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಅಂಡ್ ಈ ಯೆಲ್ಲೋ ಕಲರ್ ಬ್ಲೌಸ್ ಮೇಲೆ ನೀವು ತುಂಬಾ ಒಳ್ಳೆ ವರ್ಕ್ ಕೂಡ ಮಾಡಿಸ್ಕೋಬಹುದು. ಸೊ ಸೀರೆ ನೋಡಿ, ಈ ತರ ಉಟ್ಟಾಗ ಈ ತರ ಕಾಣುತ್ತೆ ಸೀರೆ, ತುಂಬಾನೇ ಚೆನ್ನಾಗಿದೆ ಅದು. ಹಾಗೂ ಕಾಂಟ್ರಾಸ್ಟ್ ಅಲ್ಲಿ ಯೆಲ್ಲೋ ಕಲರ್ ಬ್ಲೌಸ್ ಇದ್ದಾಗಂತೂ ಇನ್ನೂ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಇದು. ಅಂಡ್ ಗೈಸ್, ಲಾಸ್ಟ್ ಕಾಂಬಿನೇಷನ್, ಇದ್ರಲ್ಲಿ ನಾಲ್ಕೇ ಕಲರ್ ಬಂದಿರೋದು. ಇನ್ನೂ ಕಲರ್ಸ್ ಇತ್ತು, ಬಟ್ ಮಳೆಯಿಂದ ಯಾವ್ದು ಕಲರ್ಸ್ ಮಾಡ್ಸೋಕ್ಕಾಗಿಲ್ಲ. ಫಸ್ಟ್ ಟೈಮ್ ನಾನು ತುಂಬಾ ಕಲರ್ಸ್ನ ತಂದಿದ್ದೆ, ಈ ಸತಿ ನಾಲ್ಕೇ ಕಲರ್ಸ್ ಮಾಡ್ಸೋಕ್ಕಾಗಿದ್ದು ಗೈಸ್. ಸೊ ಇದು ಬಂದು ಇನ್ನೊಂದು ನೇವಿ ಬ್ಲೂಗೆ ಪಿಂಕ್, ರಾಣಿ pink colour combination, very trending combination and very beautiful piece. So ನೋಡಿ, ನೇವಿ ಬ್ಲೂಗೆ ರಾಣಿ ಪಿಂಕ್ ಅಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ, ವೆರಿ ಪ್ರೀಮಿಯಂ. ಸೊ ಒಂದಿಷ್ಟು ಕಲರ್ಸ್ ಜೊತೆಗೆ ಬಂದಿದೆ, ತುಂಬಾನೇ ಚೆನ್ನಾಗಿ ಕಾಣುತ್ತೆ ನೋಡಿ. ಒಂದೊಂದು ಕಲರ್ ಒಂದೊಂದು ಮುತ್ತುಗಳ ತರ ಇದೆ, ಸಖತ್ತಾಗಿದೆ ಕಲರ್ಸ್.
ಓಕೆ ಗೈಸ್, ಸೊ ನೆಕ್ಸ್ಟ್ ಬಂದು ನಮ್ಮ ಜಾರ್ಜೆಟ್ ಸ್ಯಾರಿ. ಸೊ ಖಡಿ ಜಾರ್ಜೆಟ್ ಸ್ಯಾರಿನಲ್ಲಿ ಒಂದು ಅಷ್ಟು ಕಲೆಕ್ಷನ್ಸ್ ಬಂದಿದೆ, ಹೊಸ ಹೊಸ ಕಲರ್ಸ್ ಕೂಡ ಬಂದಿದೆ, ರೀಸ್ಟಾಕ್ ಕೂಡ ಆಗಿದೆ. ಸೊ ಬನ್ನಿ ತೋರಿಸ್ತೀನಿ. ಸೊ ಫಸ್ಟ್ ಸೀರೆ ಬಂದು ಇದು ಬಂದು ತುಂಬಾ ಟ್ರೆಂಡಿಂಗ್ ನನ್ನ ಚಾನೆಲ್ ಅಲ್ಲಿ. ಸೊ ವೈಲೆಟ್ ಕಲರ್ಗೆ ಒಂಥರ ಮೆಹಂದಿ ಗ್ರೀನ್ ಕಲರ್ ಕಾಂಬಿನೇಷನ್ ಅಲ್ಲಿ ಬಂದಿರುವಂತಹ ಒಂದು ಸೀರೆ, ತುಂಬಾ ಬ್ಯೂಟಿಫುಲ್. ಇದು ತುಂಬಾ ಟೈಮ್ ಆದ್ಮೇಲೆ ನನ್ನ ಚಾನೆಲ್ ಅಲ್ಲಿ ಮತ್ತೆ ವಾಪಸ್ ಬಂದಿರೋದು. ಸೊ ಒಂದು ಸೀರೆ ಓಪನ್ ಮಾಡಿ ತೋರಿಸ್ಲಾ? ಸೊ ನೋಡಿ, ಕಂಪ್ಲೀಟ್ ಸ್ಯಾರಿ ಬಂದು ಈ ರೀತಿಯಾಗಿ ಬರುತ್ತೆ. ಕೆಲವೊಂದು ಬುಟ್ಟ ಚೇಂಜಸ್ ಇದೆ, ಫುಲ್ ಖಡಿ ಜಾರ್ಜೆಟ್ ಅಲ್ಲಿ ಸ್ವಲ್ಪ ಬುಟ್ಟ ಚೇಂಜಸ್, ಸ್ವಲ್ಪ ಬಾರ್ಡರ್ ಚೇಂಜಸ್ ಆ ತರ ಕೂಡ ಬಂದಿದೆ. ಸೊ ಇದಂತೂ complete same to same restock ಅಂತಾನೆ ಹೇಳ್ಬೋದು. ಅಂಡ್ ಇದನ್ನ ಓಪನ್ ಮಾಡಿದ್ರೆ ನೋಡಿ, ವೆರಿ ರಾಯಲ್, ಲೈಕ್ ಆ ಒಂದು ಬನಾರಸಿ ಬುಟ್ಟ ಅದು ಇದು ಬರುತ್ತಲ್ಲ ಪಲ್ಲು, ಅದೇ ತರ ಫುಲ್ ರಾಯಲ್ ಬನಾರಸಿ ಬುಟ್ಟ ಪಲ್ಲು ಬರುತ್ತೆ. ಅಂಡ್ ಇದ್ರದ್ದು ಬಾರ್ಡರ್ ಕೂಡ ಅಷ್ಟೇ ತುಂಬಾ ಬ್ಯೂಟಿಫುಲ್, ತುಂಬಾ ರಾಯಲ್ ಲುಕ್ ಕೊಡುವಂತ ಒಂದು ಬಾರ್ಡರ್ನ ಮಾಡಿದ್ದಾರೆ. ಸೊ ಸೆಕೆಂಡ್ ಸ್ಯಾರಿ ಬಂದು ಒಂದು ಗ್ರೀನ್ ಕಲರ್, ಲೈಕ್ ಇದು ಬಂದು ನಾರ್ಮಲ್ ಗ್ರೀನ್, ಲೀಫ್ ಗ್ರೀನ್ ಬರುತ್ತಲ್ಲ ಆ ಥರ ಲೀಫ್ ಗ್ರೀನ್ ಕಲರ್ಗೆ ರಾಣಿ ಪಿಂಕ್ ಕಲರ್ ಅಲ್ಲಿ ಬಾರ್ಡರ್ ಬಂದಿದೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ ಇದು. ಅಂಡ್ ಬ್ಲೌಸ್ ಕೂಡ ಅಷ್ಟೇ ನಿಮ್ಗೆ ರಾಣಿ ಪಿಂಕ್ ಕಲರ್ ಅಲ್ಲೇ ಬರುತ್ತೆ, ಸೆರಗು ಕೂಡ ರಾಣಿ ಪಿಂಕ್ ಕಲರ್ ಅಲ್ಲೇ ಬರುತ್ತೆ. ಸೊ ಈ ರೀತಿಯಾಗಿದೆ ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಇದು ಕೂಡ. ಅಂಡ್ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದು ಒಂದು ನೇವಿ ಬ್ಲೂಗೆ ಈ ಒಂದು ರಾಮ ಬ್ಲೂ ಕಲರ್ ಅಥವಾ ರಾಮ ಗ್ರೀನ್ ಕಲರ್ ಕಾಂಬಿನೇಷನ್ ನನ್ನ ಚಾನಲ್ ಅಲ್ಲಿ ತುಂಬಾ ಟ್ರೆಂಡಿಂಗ್ ಆಗಿ ನಡೀತಾ ಇರುವಂತ ಒಂದು ಪೀಸ್ ಅಂತಾನೆ ಹೇಳ್ಬೋದು. ಸೊ ಇದು ಬಂದು ಸ್ವಲ್ಪ ಚಿಕ್ಕ ಬುಟ್ಟ ಬರುತ್ತೆ, ಬಟ್ ಸೇಮ್ ದೊಡ್ಡ ಬುಟ್ಟ ಏನಿದೆಯೋ ಅದೇ ಮೆಟೀರಿಯಲ್ ಅಲ್ಲಿ ಬರುತ್ತೆ. ಅಂಡ್ ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಈ ಸ್ಯಾರಿ ಕೂಡ ಅಷ್ಟೇ. ಅಂಡ್ ಬಾರ್ಡರ್ ಕೂಡ ಅಷ್ಟೇ ನೋಡ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ ಇದ್ರದ್ದು ಬಾರ್ಡರ್. ಸೊ ಕಂಪ್ಲೀಟ್ ಸ್ಯಾರಿ ಬಂದು ಈ ರೀತಿಯಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಪಿಂಕ್ ಕಲರ್ ಸ್ಯಾರಿ, ಅಂದ್ರೆ ಇದು ಬಂದು ಟೋಟಲ್ ರಾಣಿ ಪಿಂಕ್ ಕಲರ್ ಅಲ್ಲಿ ಬರುತ್ತೆ. ಒಂದ್ ಸ್ವಲ್ಪ ರೆಡ್ಡಿಶ್ ಟೋನ್ ಇದೆ, ಬಟ್ ರಾಣಿ ಪಿಂಕ್ ಕಲರ್ ಸ್ಯಾರಿ. ಅಂಡ್ ಇದ್ರದ್ದು ಬಾರ್ಡರ್ ಬಂದು ನಿಮ್ಗೆ ಬ್ರೌನ್ ಕಲರ್ ಅಲ್ಲಿ ಬರುತ್ತೆ. ಸೊ ಇದು ಕೂಡ ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣುತ್ತೆ, ರಾಣಿ ಪಿಂಕ್ ವಿತ್ ಬ್ರೌನ್. ಹಾಗೂ ಇದ್ರದ್ದು ಬುಟ್ಟಾಸ್ ನೋಡಿದ್ರೆ ನೀವು ಈ ತರ ಚಿಕ್ಕ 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 ಬುಟ್ಟಾಸ್ಗಳು ಕೊಟ್ಟಿದ್ದಾರೆ. ಸೊ ಅದೇ ಹೇಳಿದ್ನಲ್ಲ, ಮೆಟೀರಿಯಲ್ ಕ್ವಾಲಿಟಿ ಎಲ್ಲ ಸೇಮ್, ಬಟ್ ನಿಮ್ಗೆ ಈ ಒಂದು ಝರಿ ಪ್ಯಾಟರ್ನ್, ಝರಿ ಡಿಸೈನ್ ಏನಿದೆಯೋ ಅದು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ನೆಕ್ಸ್ಟ್ ಬಂದು ಒಂದು ಯೆಲ್ಲೋ ಕಲರ್. ಸೊ ಯೆಲ್ಲೋ ಕಲರ್ಗೆ ಗ್ರೀನ್ ಕಲರ್ ಲಾಸ್ಟ್ ಟೈಮ್ ಕೂಡ ತರಿಸಿದೆ, ಅದು ಕೂಡ ಔಟ್ ಆಫ್ ಸ್ಟಾಕ್ ಆಯ್ತು. ಸೊ ಈ ಸತಿ ಮತ್ತೆ ತರಿಸಿದೀವಿ. ಯೆಲ್ಲೋ ಕಲರ್ಗೆ ಗ್ರೀನ್ ಕಲರ್ ಬಾರ್ಡರ್ ಅಲ್ಲಿ ಬಂದಿದೆ. ತುಂಬಾನೇ ಚೆನ್ನಾಗಿ ಕಾಣುತ್ತೆ ಈ ಸ್ಯಾರೀಸ್ ಎಲ್ಲ ಉಟ್ಕೊಂಡಾಗ. ಮತ್ತೆ ನಾವು ಹೇಗೆ ಪ್ಲೀಟ್ ಮಾಡಿರ್ತೀವೋ ಅದೇ ತರ ಪ್ಲೀಟಿಂಗ್ ಕೂಡ ಕೂತಿರುತ್ತೆ. ಮತ್ತೆ ಕಾಂಬಿನೇಷನ್ ತುಂಬಾನೇ ಸಖತ್ತಾಗಿದೆ. ಸೊ ನೋಡಿ, ಯೆಲ್ಲೋ ಕಲರ್ಗೆ ಈ ತರ ಗ್ರೀನ್ ಕಲರ್, ಇದೊಂದು ಸ್ವಲ್ಪ ದೊಡ್ಡ ದೊಡ್ಡ ಬುಟ್ಟಾಸ್ ನಾರ್ಮಲ್ ಫಸ್ಟ್ ಹಾಕಿದ್ನಲ್ಲ ಅದೇ ತರ ಇದ್ರಲ್ಲಿ ಬರುತ್ತೆ. ಅಂಡ್ ಗೈಸ್, ನೆಕ್ಸ್ಟ್ ಕಾಂಬಿನೇಷನ್ ಬಂದು ರೆಡ್ ಕಲರ್. ಸೊ ರೆಡ್ ಕಲರ್ಗೆ ಬ್ರೌನ್ ಕಲರ್ ಕಾಂಬಿನೇಷನ್ ಅಲ್ಲಿ ಬಂದಿದೆ. ಬಟ್ ಇದ್ರಲ್ಲಿ ಏನಪ್ಪಾ ಅಂದ್ರೆ ಚಿಕ್ಕ ಬುಟಾಸ್ ಬಂದಿದೆ ನಿಮ್ಗೆ. ಅಂಡ್ ತುಂಬಾನೇ ಒಳ್ಳೆ ಸಕ್ಕತ್ತಾಗಿ ಕಾಣುತ್ತೆ. ನಿಮ್ಗೆ ಕಾಂಬಿನೇಷನ್ ಕೂಡ ಅಷ್ಟೇ ತುಂಬಾ ಎದ್ದು ಕಾಣುತ್ತೆ. ಒಂಥರ ಡಾರ್ಕ್ ಬ್ರೌನ್ ಕಲರ್ ಅಲ್ಲಿ ಬಂದಿರೋದ್ರಿಂದ ತುಂಬಾ ಬ್ಯೂಟಿಫುಲ್ ಆಗಿ ಬ್ಲೌಸ್ ಕೂಡ ಬರುತ್ತೆ. ಸೊ ನೋಡಿ, ಕಂಪ್ಲೀಟ್ ಸ್ಯಾರಿ ಬಂದು ಈ ರೀತಿಯಾಗಿದೆ.
ಸೊ ಗೈಸ್, ಮತ್ತೆ ಒಂದು ಅಗೇನ್ ಲೈಕ್ ನೇವಿ ಬ್ಲೂಗೆ ಒಂದು ರಾಮ ಗ್ರೀನ್ ಕಲರ್ ಕಾಂಬಿನೇಷನ್ ಅಲ್ಲಿ ಬಂದಿದೆ. ಇದು ಕೂಡ ಅಷ್ಟೇ, ಸ್ವಲ್ಪ ಬುಟ್ಟಾಸ್ ಚೇಂಜ್ ಇದೆ, ಬಟ್ ಅಗೇನ್ ತುಂಬಾ ಬ್ಯೂಟಿಫುಲ್ ಆದಂತ ಪೀಸ್. ಇದರಲ್ಲಿ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಚಿಕ್ಕ ಪುಟ್ಟ ಬಂದಿದೆ. ಸೊ ಇದು ಒಂದು bottle green colour. So like bottle green ಕಲರ್ಗೆ pink colour, ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್ ಅಲ್ಲಿ ಬಂದಿದೆ. ಇದು ಕೂಡ ಅಷ್ಟೇ, ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಒಂದ್ ಸ್ವಲ್ಪ ರಾಣಿ ಪಿಂಕ್ ಅಲ್ಲ ಇದು, ಆಕ್ಚುಲಿ ಒಂಥರ ರೆಡ್ಡಿಶ್ ಪಿಂಕ್ ಬರುತ್ತಲ್ಲ, ಆ ತರ ಒಂದ್ ಸ್ವಲ್ಪ ರೆಡ್ಡಿಶ್ ಪಿಂಕ್ ಕಲರ್ ಅಲ್ಲಿ ಬಂದಿರೋದು. ಸೊ ಈ ರೀತಿಯಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಇದ್ರದ್ದೇ ಬುಟ್ಟ ಒಂದ್ ಸ್ವಲ್ಪ ಡಿಫ್ರೆಂಟ್, ಬಟ್ ಮೆಟೀರಿಯಲ್ ಎಲ್ಲ ಸೇಮ್ ಇರುತ್ತೆ. ಅಂಡ್ ನೆಕ್ಸ್ಟ್ ಬಂದು ಒಂದು ಪೀಚ್ ಕಲರ್ ಅಲ್ಲಿ ಬಂದಿದೆ. ಸೊ ಪೀಚ್ ಕಲರ್ ಅಂತೂ ನಾನು ಎಷ್ಟು ಸತಿ ತರಿಸ್ತೀನೋ ಅಷ್ಟು ಸತಿ ಸೋಲ್ಡ್ ಔಟ್ ಆಗಿದೆ. ಇದು dark tone of peach colour. Light peach ಕೂಡ ತಂದಿದೆ, ಅದು ಕೂಡ ತುಂಬಾ ಸತಿ ಸೋಲ್ಡ್ ಔಟ್ ಆಗಿದೆ. ಸೊ ಈ ಸತಿ dark tone of peach colour ಜೊತೆಗೆ ಪರ್ಪಲ್ ಕಲರ್ ಬಾರ್ಡರ್ ಅಲ್ಲಿ ಬಂದಿದೆ. ಇಲ್ಲೂ ಕೂಡ ಒಂದು ಸೋಲ್ಡ್ ಔಟ್ ಪೀಸ್ ಇದೆ ನೋಡಿ. ಸೊ ಇದೆಲ್ಲ ಸೋಲ್ಡ್ ಔಟ್ ಗೈಸ್, ಈ ಸ್ಟಾಕ್ ಎಲ್ಲ ಫುಲ್ ಸೋಲ್ಡ್ ಔಟ್. ಸೊ ನಾಳೆ ಡಿಸ್ಪ್ಯಾಚ್ ಆಗುತ್ತೆ. ಅಂಡ್ ಇಲ್ಲೇ ಇದೆ ನೋಡಿ ಒಂದು ಪೀಚ್ ವಿತ್ ಪರ್ಪಲ್. ಸೊ ಆ ಬುಟ್ಟಗೂ ಈ ಬುಟ್ಟಗೂ ಒಂದ್ ಸ್ವಲ್ಪ ಡಿಫ್ರೆನ್ಸ್ ಇದೆ ಅಷ್ಟೇ, ಬಿಟ್ರೆ ಬೇರೆ ಮೆಟೀರಿಯಲ್ ಎಲ್ಲ ಒಂದೇ ತರ ಇರುತ್ತೆ. ಅಂಡ್ ಗೈಸ್, ನೆಕ್ಸ್ಟ್ ಪೀಸ್ ತುಂಬಾ unique piece and one of my favourite piece. ನಂಗೆ ತುಂಬಾ ಇಷ್ಟ ಆಯ್ತು ಈ ಕಲರ್ ಕಾಂಬಿನೇಷನ್. ಸೊ ಇದು ಬಂದು ಒಂಥರ ಮೆಜೆಂಟಾ ಕಲರ್ಗೆ ನಿಮಗೆ ಲೈಲ್ಯಾಕ್ ಕಲರ್ ಅಥವಾ ಲೈಟ್ ಪರ್ಪಲ್ ಕಲರ್ ಅಲ್ಲಿ ಕಾಂಬಿನೇಷನ್ ಆಗಿ ಬರುತ್ತೆ. ಇದು ತುಂಬಾನೇ ಚೆನ್ನಾಗಿದೆ. ಹತ್ರದಿಂದ ತೋರಿಸ್ಬೇಕು ಅಂದ್ರೆ ಸ್ವಲ್ಪ ನೋಡಿ, ತುಂಬಾನೇ ಚೆನ್ನಾಗಿದೆ ಈ ಒಂದು ಕಾಂಬಿನೇಷನ್. ನಿಮ್ಗೆ ಇದರಲ್ಲಿ ಎಷ್ಟು ಮಟ್ಟಿಗೆ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ ಕ್ಯಾಮ್ರಾದಲ್ಲಿ, ಬಟ್ ಅಷ್ಟು ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ಇದು. ಬೇಕಾದ್ರೆ ಓಪನ್ ಮಾಡಿ ಕೂಡ ತೋರಿಸ್ತೀನಿ ನಿಮ್ಗೆ. ಇದು ವೆರಿ ಬ್ಯೂಟಿಫುಲ್ ಆಕ್ಚುಲಿ. ನೋಡಿ, ಆ ಪರ್ಪಲ್ ಕಲರ್ದು ಬ್ಲೌಸ್ ಮೇಲೆ ಸಖತ್ತಾಗಿ ಕಾಣುತ್ತೆ ಗೈಸ್ ಇದು. ನೋಡಿ, ಕಂಪ್ಲೀಟ್ ಆಗಿ ಈ ರೀತಿಯಾಗಿ ಬರುತ್ತೆ. ಅಂಡ್ ಗೈಸ್, ನೆಕ್ಸ್ಟ್ ಬಂದು ಇನ್ನೊಂದು ರೆಡ್ ಕಲರ್ ಅಲ್ಲಿ ಬಂದಿದೆ. ಸೊ ಇದು ರೆಡ್ ಕಲರ್ಗೆ ಒಂದ್ ಸ್ವಲ್ಪ ಒಂಥರ ಡಾರ್ಕ್ ನೇವಿ ಬ್ಲೂ ಕಲರ್ ಅಲ್ಲಿ ಕಾಂಬಿನೇಷನ್ ಆಗಿ ಬರುತ್ತೆ. ಅಂದ್ರೆ ಡಾರ್ಕ್ ನೇವಿ ಬ್ಲೂ ಅಥವಾ ಒಂಥರ ಬ್ರೌನಿಶ್ ಬ್ಲೂ ಬರುತ್ತಲ್ಲ, ಆ ತರ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ಇದು ಕೂಡ ತುಂಬಾನೇ ಪ್ರಿಟಿ ಆಗಿದೆ ಕಲರ್ ನೋಡ್ಬೋದು. ಸೊ ಇದು ಬಂದು ಆಲ್ಮೋಸ್ಟ್ ಸ್ವಲ್ಪ ಟೊಮ್ಯಾಟೊ ರೆಡ್ಡಿಶ್ ಟೋನ್ ಅಲ್ಲಿ ಬರುತ್ತೆ, ಒಂದ್ ಸ್ವಲ್ಪ ಡಾರ್ಕ್ ಕಲರ್, ಡಾರ್ಕ್ ಶೇಡ್ ಅಲ್ಲಿ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್. ಅಂಡ್ ಅದ್ರಲ್ಲಿ ಕೂಡ ಚಿಕ್ಕ ಚಿಕ್ಕ ಬುಟ್ಟಾಸ್ನ ಕೊಟ್ಟಿದ್ದಾರೆ. ಅಂಡ್ ನೆಕ್ಸ್ಟ್ ಶೇಡ್ ಬಂದು ರಾಮ ಬ್ಲೂ ಕಲರ್. ಸೊ ರಾಮ ಬ್ಲೂ ಕಲರ್ಗೆ ಪರ್ಪಲ್ ಕಲರ್ ಶೇಡ್ ಅಲ್ಲಿ ಬಂದಿದೆ. ಖಾದಿ ಜಾರ್ಜೆಟ್ ಅಲ್ಲಿ ನಾನು ಫಸ್ಟ್ ಟೈಮ್ ಈ ಕಲರ್ನ ತಗೊಂಡ್ ಬರ್ತಾ ಇರೋದು. ತುಂಬಾನೇ ಚೆನ್ನಾಗಿದೆ, ಸಖತ್ತಾಗಿದೆ, beautiful beautiful beautiful. 100 out of 100 marks ಈ ಒಂದು ಕಲರ್ಗೆ ಮಾತ್ರ. ಅಷ್ಟು ಅಂದ್ರೆ ಫುಲ್ ರೇಷ್ಮೆ ಸೀರೆ ಲುಕ್ಕೇ ಕೊಡ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಇದು ಬಂದು ರಾಮ ಬ್ಲೂ ಕಲರ್ಗೆ ಪರ್ಪಲ್ ಕಲರ್ ಕಾಂಬಿನೇಷನ್ ಅಲ್ಲಿ ಬಂದಿದೆ. ಹಾಗೂ ಗೈಸ್, ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಮೇಘನಾಗೆ ಕೊಟ್ಟಾಗ್ನಿಂದಾನು ಕೇಳ್ತಾ ಇದ್ರಿ, ಮೇಘನಾ ಸ್ಯಾರಿ ತೋರಿಸಿ ತೋರಿಸಿ ತೋರಿಸಿ. ಇಲ್ಲಿ ಬಂದಿದೆ ನೋಡಿ ಮೇಘನಾ ಸ್ಯಾರಿ, ತುಂಬಾ ಚೆನ್ನಾಗಿದೆ. ಸೊ ಇದು ಬಂದು ಒಂದು ಗ್ರೀನ್ ಕಲರ್ಗೆ, ಲೈಕ್ ಬಾಟಲ್ ಗ್ರೀನ್ ಕಲರ್ಗೆ ರೆಡ್ ಕಲರ್ ಬಾರ್ಡರ್ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಸ್ಯಾರಿ. ಸೊ ನಂಗಂತೂ ಸಖತ್ ಇಷ್ಟ ಈ ಸೀರೆ. ನೋಡಿ, ಮೈ ಮೇಲೆ ಹಾಕೊಂಡೆ ತೋರಿಸ್ಬಿಡ್ತೀನಿ ಗೈಸ್, ನಂಗೆ ತುಂಬಾ ಇಷ್ಟ ಇದು <laughs> ಕಲರ್ ಕಾಂಬಿನೇಷನ್, ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಅಂಡ್ ಗೈಸ್, ಲಾಸ್ಟ್ ಕಲರ್ ಈ ಸೀಸನ್ದು, I mean ಈ ಒಂದು ಎಡಿಷನ್ದು ಬಂದ್ಬಿಟ್ಟು ಖಾದಿ ಜಾರ್ಜೆಟ್ ಅಲ್ಲಿ ಇದು ಒಂದು ಡಾರ್ಕ್ ರಾಮ ಬ್ಲೂ ಕಲರ್ಗೆ ಪರ್ಪಲ್ ಕಲರ್ ಕಾಂಬಿನೇಷನ್ ಬಂದಿದೆ. ಸ್ವಲ್ಪ ಡಾರ್ಕ್ ಶೇಡ್ ಅಲ್ಲಿ ಬರುತ್ತೆ ನೋಡಿ. ಇದಕ್ಕೂ ಇದಕ್ಕೂ ಒಂದ್ ಸ್ವಲ್ಪ ಶೇಡ್ ಡಿಫ್ರೆನ್ಸ್ ಇದೆ. ಇದೊಂಚೂರು ಲೈಟ್ ರಾಮ ಬ್ಲೂ ಕಲರ್ ಬರುತ್ತೆ, ಇದು ಸ್ವಲ್ಪ ಗ್ರೀನಿಶ್ ಟೋನ್ ಜಾಸ್ತಿ ಇದೆ ಇದರಲ್ಲಿ. ಡಾರ್ಕ್ ರಾಮ ಬ್ಲೂ ಗ್ರೀನ್ ಕಲರ್ ಅಲ್ಲಿ ಪರ್ಪಲ್ ಕಲರ್ ಬರುತ್ತೆ. ಇದು ಕೂಡ ಅಷ್ಟೇ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ, ತುಂಬಾ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ piece and unique pieces. So ಇದೆಲ್ಲ ಫುಲ್ ರೇಷ್ಮೆ ಸೀರೆ ಲುಕ್ ಕೊಡುವಂತಹ pieces. Okay guys, so last collection ನಾನು ತುಂಬಾ ಸತಿ ರೀಸ್ಟಾಕ್ ಮಾಡಿರುವಂತಹ ಒಂದು ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಸೊ ತುಂಬಾನೇ ಬ್ಯೂಟಿಫುಲ್ ಆದಂತಹ ಒಂದು ಸ್ಯಾರಿ. ಸೊ ಇದು ಬಂದು ಶಿಫಾನ್ ಜಾರ್ಜೆಟ್ ಸ್ಯಾರಿ ಬರುತ್ತೆ ಅಂಡ್ ಇದರಲ್ಲಿ ತುಂಬಾ ಪೀಸಸ್ ನ ಸೆಲ್ ಮಾಡಿದೀನಿ. ಸೊ ಎಸ್, ಈ ರೀತಿಯಾಗಿದೆ ನೋಡಿ ಶಿಫಾನ್ ಜಾರ್ಜೆಟ್ ಸ್ಯಾರಿ, ತುಂಬಾನೇ ಬ್ಯೂಟಿಫುಲ್ ಅಂಡ್ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು ಈ ಸೀರೆ. ಸೊ ಇದು ಬಂದು ಬ್ಲೂಗೆ ಪಿಂಕ್ ಕಲರ್ ಅಲ್ಲಿ, ಬೇಬಿ ಪಿಂಕ್ ಕಲರ್ ಅಲ್ಲಿ ಬಂದಿದೆ. ಓಪನ್ ಮಾಡಿ ತೋರಿಸ್ತೀನಿ ಒಂದು ಸೀರೆ. ಸೊ ನೋಡಿ ಇಷ್ಟು ಬ್ಯೂಟಿಫುಲ್ ಆದಂತ ಅದ್ರದ್ದು ಪಲ್ಲು ಎಲ್ಲ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಮತ್ತೆ ಬ್ಲೌಸ್ ಅಲ್ಲಿ ಕೂಡ ಅಷ್ಟೇ ನಿಮ್ಗೆ ಚಿಕ್ಕ ಚಿಕ್ಕ ಬುಟ್ಟ ವರ್ಕ್ ಬರುತ್ತೆ. ಸೊ ಈ ರೀತಿಯಾಗಿದೆ ಈ ಸೀರೆ, ತುಂಬಾನೇ ಚೆನ್ನಾಗಿ ಕಾಣುತ್ತೆ ಉಟ್ಕೊಂಡಾಗ. ಸೊ ಇದರಲ್ಲಿ ತುಂಬಾ ಒಳ್ಳೊಳ್ಳೆ ಕಲರ್ಸ್ ಕೂಡ ಇವಾಗ ಹೊಸದಾಗಿ ಬಂದಿದೆ. ಸೊ ಇದು ಬಂದು ಒಂದು ರಾಣಿ ಪಿಂಕ್ಗೆ ಪರ್ಪಲ್ ಕಲರ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ಇದು ಬಂದು ಪರ್ಪಲ್ ಅಂದ್ರೆ ಒಂಥರ ವೈಲೆಟ್ ಕಲರ್ ಬರುತ್ತಲ್ಲ, ಆ ಥರ ವೈಲೆಟ್ ಕಲರ್ ಕಾಂಬಿನೇಷನ್ ತುಂಬಾನೇ ಸಖತ್ತಾಗಿ ಕಾಣುತ್ತೆ. ಅಂಡ್ ಇದನ್ನ ಒಂದನ್ನ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಇದ್ರದ್ದು ಪಲ್ಲು ಎಷ್ಟು ರಿಚ್, ಎಷ್ಟು ಗ್ರ್ಯಾಂಡ್ ಆಗಿ ಬಂದಿದೆ ಅಂತ ಆಗಿ ಬರುತ್ತೆ ಅಂತ ತುಂಬಾನೇ ಸಖತ್ತಾಗಿ ಬರುತ್ತೆ ಗೈಸ್. ಇದ್ರದ್ದು ಪಲ್ಲು ಒಂಥರ ಫುಲ್ ಬನಾರಸಿ ಫಿನಿಶ್ ಅಲ್ಲಿ ಇದ್ರದ್ದು ಪಲ್ಲು ಬರುತ್ತೆ ನೋಡಿ, ಈ ರೀತಿಯಾಗಿ ಕಾಣುತ್ತೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಇದ್ರದ್ದು ಬ್ಲೌಸ್ ಬಂದು ನಿಮ್ಗೆ ಅಗೇನ್ ಈ ತರ ಚಿಕ್ಕ ಚಿಕ್ಕ ಬುಟ್ಟ ಜೊತೆಗೆ ಬ್ಲೌಸ್ ಬರುತ್ತೆ, ಪಲ್ಲು ಕಲರ್ದೇ ಬ್ಲೌಸ್ ಇರುತ್ತೆ. ಮತ್ತೆ ಈ ಕಲರ್ ಕಾಂಬಿನೇಷನ್ ಕೂಡ ತುಂಬಾನೇ ಯೂನೀಕ್ ನೋಡ್ಬೋದು. ರಾಣಿ ಪಿಂಕ್ಗೆ ಒಂಥರ ವೈನ್ ಅಥವಾ ಒಂಥರ ಪರ್ಪಲ್ ಬ್ರಿಂಜಾಲ್ ಕಲರ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ಅಂಡ್ ನೆಕ್ಸ್ಟ್ ಕಾಂಬಿನೇಷನ್ ಬಂದು ಒಂದು ಬಾಟಲ್ ಗ್ರೀನ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ಇದು ಕೂಡ ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆದಂತಹ ಒಂದು ಕಾಂಬಿನೇಷನ್, ತುಂಬಾ ಯೂನೀಕ್ ಆಗಿದೆ. ನಾನು ಫಸ್ಟ್ ಟೈಮ್ ಇದನ್ನ ಸ್ಟಾಕ್ ಮಾಡಿಸಿರೋದು ಈ ಒಂದು ಕಾಂಬಿನೇಷನ್. ಸಕ್ಕತ್ತಾಗಿ ಕಾಣುತ್ತೆ ಉಟ್ಕೊಂಡಾಗ. ಮತ್ತೆ ವರಮಹಾಲಕ್ಷ್ಮಿಗೆ ಹೇಳ್ ಮಾಡಿಸಿದ ಸ್ಯಾರಿ ಅಂತಾನೆ ಹೇಳ್ಬೋದು ಇದನ್ನ. ಸೊ ಬಾಟಲ್ ಗ್ರೀನ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ನೆಕ್ಸ್ಟ್ ಬಂದು ಇನ್ನೊಂದು ಬ್ಯೂಟಿಫುಲ್ ಕಲರ್. ಸೊ ಇದು ಬಂದು ಮೆಹಂದಿ ಗ್ರೀನ್ಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್. ಇದನ್ನು ಕೂಡ ಫಸ್ಟ್ ನಾನು ಸ್ಟಾಕ್ ಮಾಡಿಸಿದ್ದೆ, ತುಂಬಾ ಬೇಗನೆ ಔಟ್ ಆಫ್ ಸ್ಟಾಕ್ ಆಗ್ಬಿಟ್ಟಿದ್ದಂತ ಒಂದು ಕಾಂಬಿನೇಷನ್. ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದು ಬಂದು ಶಿಫಾನ್ ಮೆಟೀರಿಯಲ್ ಅಲ್ಲಿ ಇರೋದ್ರಿಂದ ತುಂಬಾ ರಿಚ್ ಮೆಟೀರಿಯಲ್ ಇರುತ್ತೆ. ಶಿಫಾನ್ ಜಾರ್ಜೆಟ್ ಮೆಟೀರಿಯಲ್ ಥಿಕ್ ಆಗು ಬರುತ್ತೆ, ಸೀ ಥ್ರೂ ಆ ಥರ ಎಲ್ಲ ಏನೂ ಇಲ್ಲ. ಅಂಡ್ ಇನ್ನೊಂದೇನಪ್ಪಾ ಅಂದ್ರೆ ಇದ್ರದ್ದು ಬನಾರಸಿ ಫಿನಿಶ್ ಅಲ್ಲಿ ಇದೆ ಇದು. ಅಂದ್ರೆ ಬಾರ್ಡರ್ ಆಗ್ಲಿ ಮತ್ತೆ ಇದ್ರದ್ದು ಕಂಪ್ಲೀಟ್ ಸೆರಗಾಗ್ಲಿ ಎಲ್ಲ ಫುಲ್ ಒಂದ್ ಸ್ವಲ್ಪ ಬನಾರಸಿ ಫಿನಿಶ್ ಅಲ್ಲಿ ಇರೋದ್ರಿಂದ ಒಂಥರ ಯೂನೀಕ್ ಸ್ಯಾರಿ ಅಂತಾನೆ ಹೇಳ್ಬೋದು. ಇದರಲ್ಲಿ ಶಿಫಾನ್, ಜಾರ್ಜೆಟ್ ಹಾಗೂ ಬನಾರಸಿ ಎಲ್ಲದ್ರದ್ದು ಟಚ್ ಇದೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ.
ನೆಕ್ಸ್ಟ್ ಬಂದು ಒಂದು ಬ್ಲ್ಯಾಕ್ಗೆ yellow colour combination. So by chance ಏನಾದರೂ ನೀವು ಹಬ್ಬಕ್ಕೆ ಅಂತ ಸ್ಯಾರಿ ತಗೊಂತಾ ಇಲ್ಲ ಅಂದ್ರೆ ಈ ಒಂದು ಕಾಂಬಿನೇಷನ್ ಡೆಫಿನೆಟ್ಲಿ ಟ್ರೈ ಮಾಡಿ. ಬ್ಲ್ಯಾಕ್ಗೆ ಯೆಲ್ಲೋ ಕಲರ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದು ಇದು ಬಂದು ಮೆಂತ್ಯಾಗೆ ಬ್ಲ್ಯಾಕ್ ಕಲರ್ ಕಾಂಬಿನೇಷನ್ ಅಲ್ಲಿ ಬಂದಿದೆ. ಸೊ ಇದು ಕೂಡ ಅಷ್ಟೇ ತುಂಬಾನೇ ಸಕ್ಕತ್ತಾಗಿ ಕಾಣುತ್ತೆ. ನಿಮಗೆ ಬಾರ್ಡರ್ ಎಲ್ಲ ಮತ್ತೆ ಸೆರಗು ಬ್ಲೌಸ್ ಎಲ್ಲ ತುಂಬಾ ಗ್ರ್ಯಾಂಡ್ ಆಗಿ ಬರುತ್ತೆ ಬ್ಲ್ಯಾಕ್ ಕಲರ್ ಅಲ್ಲಿ ಬಂದಿರೋದ್ರಿಂದ. ಸೊ ಇದು ಕೂಡ one of the beautiful combinations, ಮೆಂತ್ಯಾಗೆ black. And guys, next colour combination ಕೂಡ ತುಂಬಾನೇ ಯೂನೀಕ್. ಸೊ ಇದು ಬಂದು ಒಂಥರ ಮರೂನ್ ಕಲರ್ ಆಯ್ತಾ, ಮರೂನ್ ಕಲರ್ ಅಥವಾ ಮೆಜೆಂಟಾ ಕಲರ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್ ಅಲ್ಲಿ ಬಂದಿದೆ. ಇದು ಕೂಡ ಅಷ್ಟೇ ಸಖತ್ತಾಗಿ ಓಡ್ತು ನಮ್ಮ ಚಾನಲ್ ಅಲ್ಲಿ ಈ ಕಾಂಬಿನೇಷನ್. ಒಂದು ನಾಲ್ಕೈದು ರೀಸ್ಟಾಕ್ ಮಾಡಿ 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 ಕೊಟ್ಟಿದ್ದು, because ಇದೆಲ್ಲ ಸಿಂಗಲ್ ಪೀಸಸ್ ಬರೋದು ಗೈಸ್. ಸೊ ಮತ್ತೆ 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 ರೀಸ್ಟಾಕ್ ಮಾಡಿ ಕೊಟ್ಟಿದ್ದು ಇದನ್ನ. ಸೊ ತುಂಬಾನೇ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್, ಮೆಜೆಂಟಾಗೆ ರಾಣಿ ಪಿಂಕ್. ಅಂಡ್ ನೆಕ್ಸ್ಟ್ ಬಂದು ಫಸ್ಟ್ ಟೈಮ್ ನಾನು ತರ್ತಾ ಇರುವಂತಹ ಒಂದು ಕಾಂಬಿನೇಷನ್. ಸೊ ಇದು ಬಂದು ರೆಡ್ಗೆ royal blue colour combination. Usually ನಾವು ಇದನ್ನ ಕ್ರೇಪ್ ಸಿಲ್ಕ್ ಅಲ್ಲಿ ಜಾಸ್ತಿ ನೋಡಿದ್ವಿ. ಸೊ ಈ ಸತಿ ಈ ತರ ಶಿಫಾನ್ ಜಾರ್ಜೆಟ್ ಬನಾರಸಿ ಸಾರಿನಲ್ಲಿ ಕೂಡ ಬಂದಿದೆ. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣುತ್ತೆ ನೋಡಿ. ರೆಡ್ಗೆ ಈ ತರ ರಾಯಲ್ ಬ್ಲೂ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಬ್ಲೌಸ್ ಆಗ್ಲಿ ಇದ್ರದ್ದು ಸೆರಗಾಗ್ಲಿ ಸಖತ್ತಾಗಿರುತ್ತೆ. ಅಂಡ್ ಗೈಸ್, ನೆಕ್ಸ್ಟ್ ಬಂದು ಇದು. ಸೊ ಇದು ಯಾರಿಗೆ ಗೊತ್ತಿಲ್ಲ ಹೇಳಿ, ಎಲ್ರಿಗೂ ಗೊತ್ತಿರುವಂತಹ ಒಂದು ಕಾಂಬಿನೇಷನ್. ಸೊ ಇದು ಬಂದು ಒಂಥರ ಡಿಫ್ರೆಂಟ್ ಗ್ರೀನ್ ಆಯ್ತಾ. ಇದು ಪ್ಯಾರೆಟ್ ಗ್ರೀನ್ ಅಂತಾನೂ ಅಲ್ಲ, ಮೆಹಂದಿ ಗ್ರೀನ್ ಅಂತಾನೂ ಅಲ್ಲ, ಎರಡು ಮಿಕ್ಸ್ ಗ್ರೀನ್ ಅಂತಾನೆ ಅನ್ಕೋಬಿಡಿ. ಸೊ ಆ ಒಂದು ಗ್ರೀನ್ಗೆ ನಮ್ಗೆ ಈ ತರ ವೈಲೆಟ್ ಕಲರ್ ಅಲ್ಲಿ ಬಾರ್ಡರ್ ಬರ್ತಿದೆ. ಸೊ ಇದು ಕೂಡ ತುಂಬಾ ಬ್ಯೂಟಿಫುಲ್ ಆಗಿ ಓಡ್ತು, ತುಂಬಾನೇ ಸಖತ್ತಾಗಿದೆ ಈ combination and one of my favourite combination. So ಇದು ಪ್ಯಾರೆಟ್ ಮೆಹಂದಿ ಗ್ರೀನ್ಗೆ violet colour. And guys, next colour combination ಕೂಡ ಅಷ್ಟೇ ತುಂಬಾನೇ ಯೂನಿಕ್ ಅಂಡ್ ಇದು ಫಸ್ಟ್ ಟೈಮ್ ನಾನು ಕೂಡ ಶೇರ್ ಮಾಡ್ತಾ ಇರೋದು. ಸೊ ಇದು ಬಂದು ರಾಮ ಬ್ಲೂ ಕಲರ್ಗೆ ನಿಮಗೆ light sky blue colour border ಬರುತ್ತೆ. ಎಷ್ಟು ಯೂನಿಕ್ ಆಗಿದೆ ಅಂದ್ರೆ ಈ ಕಾಂಬಿನೇಷನ್ ಲಿಟ್ರಲಿ ಈ ತರ ಸ್ಯಾರೀಸ್ ಎಲ್ಲ, ಈ ತರ ಕಲರ್ ಕಾಂಬಿನೇಷನ್ ಸ್ಯಾರೀಸ್ ಎಲ್ಲ ತುಂಬಾ ಕಡಿಮೆ ವೀವ್ ಆಗೋದು ಅಥವಾ ಡೈ ಆಗೋದು. ಸೊ ಈ ತರ ಇದೆ ನೋಡಿ, ರಾಮ ಬ್ಲೂ ಕಲರ್ಗೆ ಸ್ಕೈ ಬ್ಲೂ ಕಲರ್ ತುಂಬಾ ಬ್ಯೂಟಿಫುಲ್ ಆಗಿದೆ. ಸ್ವಲ್ಪ ದೂರದಿಂದ ನೋಡಿದ್ರೆ ಗೊತ್ತಾಗುತ್ತೆ, ತುಂಬಾ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ಇದು ಅಂಡ್ ಅಮೇಸಿಂಗ್ ಅಂತ. ಅಂಡ್ ನೆಕ್ಸ್ಟ್ ಕಲರ್ ಕಾಂಬಿನೇಷನ್ ಬಂದು ಇದು. ಸೊ ಇದು ಬಂದು ಮೆಂತ್ಯಾಗೆ ಈ ತರ ಪರ್ಪಲ್ ಕಲರ್ ಕಾಂಬಿನೇಷನ್ ಅಲ್ಲಿ ಬಂದಿದೆ. ಈ ತರ ಡಾರ್ಕ್ ವೈನ್ ಅಥವಾ ಡಾರ್ಕ್ ಪರ್ಪಲ್ ಕಲರ್ ಕಾಂಬಿನೇಷನ್ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ನೋಡಿ, ಎಷ್ಟು ಸಖತ್ತಾಗಿದೆ ಅಂತ. ಸೊ ಮೆಂತ್ಯಾಗೆ ಮತ್ತೆ ಈ ಕಲರ್ ಕಾಂಬಿನೇಷನ್ಗೆ ಒಂಥರ ಸಖತ್ತಾಗಿದೆ, ಜೋಡಿ ಚೆನ್ನಾಗಿದೆ ಅನ್ನೋ ತರ ಇದೆ ಇದು. ಅಂಡ್ ಇನ್ನೊಂದೇನ್ ಗೊತ್ತಾ, ನೀವು ಯಾವುದೇ ಬ್ಲೌಸ್ನ ತುಂಬಾ ವರ್ಕ್ ಮಾಡಿಸೋದು ಕೂಡ ಅವಶ್ಯಕತೆ ಇಲ್ಲ, because ಎಲ್ಲಾ ಬ್ಲೌಸಸ್ ಅಲ್ಲೂ ಬುಟ್ಟ ವರ್ಕ್ ಬಂದಿರೋದ್ರಿಂದ ಅದೇನೇ ಒಂಥರ ವರ್ಕ್ ಆಗಿರೋ ತರ ಕಾಣಿಸುತ್ತೆ. ಸೊ ನೀವು ವರ್ಕ್ ಕೂಡ ಮಾಡಿಸೋ ಅವಶ್ಯಕತೆ ಇಲ್ಲ, ಹಾಗೇನೆ ಹೊಲ್ಸ್ಕೋಬಹುದು.
ಆ್ಯಂಡ್ ಗೈಸ್, ನೆಕ್ಸ್ಟ್ ಬಂದು ಅನದರ್ ಯುನೀಕ್ ಕಾಂಬಿನೇಷನ್. ಸೊ ಇದು ಬಂದು ರಾಮ ಬ್ಲೂ ಅಥವಾ ರಾಮ ಗ್ರೀನ್ಗೆ ಒಂಥರ ಪರ್ಪಲಿಶ್ ವೈಲೆಟ್ ಕಾಂಬಿನೇಷನ್ ಅಲ್ಲಿ ಬಂದಿದೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. Very rare to find combination ಇದು. ರಾಮ ಬ್ಲೂಗೆ ವೈಲೆಟ್ ಕಲರ್ ಕಾಂಬಿನೇಷನ್ ಬಂದಿದೆ. Beautiful, beautiful, beautiful. ಒಂದ್ಸತಿ ಓಪನ್ ಮಾಡಿ ತೋರಿಸ್ಲಾ? ತುಂಬಾ ಚೆನ್ನಾಗಿದೆ. ಏನ್ ಗೊತ್ತಾ, ಕೆಲವೊಂದು ಸ್ಯಾರೀಸ್ನ ಓಪನ್ ಮಾಡಿ ತೋರಿಸಿದ್ರೇನೆ ಒಂಥರ ಸಮಾಧಾನ ಆಗೋದು. ಸೊ ಸ್ವಲ್ಪ ಜಾಸ್ತಿನೇ ಓಪನ್ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ, ಈ ರೀತಿಯಾಗಿದೆ. ಎಷ್ಟು ಯೂನೀಕ್ ಹಾಗೂ ಎಷ್ಟು ಬ್ಯೂಟಿಫುಲ್ ಕಾಂಬಿನೇಷನ್ ಅಂತ ನೋಡ್ಬೋದು. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೂ ಇದ್ರದ್ದು ಬ್ಲೌಸ್ ನಾನು ಆಗ್ಲೇ ಹೇಳಿದ್ನಲ್ಲ, ನೀವು ಲೈಕ್ ವರ್ಕ್ ಕೂಡ ಮಾಡಿಸೋ ಅವಶ್ಯಕತೆ ಇಲ್ಲ. ಸೊ ನಿಮಗೆ ಬ್ಲೌಸಲ್ಲೇ ಈ ಥರ ಬುಟ್ಟ ವರ್ಕ್ಸ್ ಬಂದಿರೋದ್ರಿಂದ ಆ್ಯಂಡ್ ಒಂದ್ ಕಡೆ ನಿಮ್ಗೆ ಈ ಥರ ಲೈಟಾಗಿ ಬಾರ್ಡರ್ ಕೂಡ ಬರುತ್ತೆ. ಸೊ ಅದನ್ನೇ ನೀವು ಆರಾಮಾಗಿ ಹೊಲ್ಸ್ಕೋಬೋದು. And guys, last combination, but very beautiful combination. So ತುಂಬಾ ಜನ ಕೇಳ್ತಾ ಇದ್ರು ಇದನ್ನ ರೀಸ್ಟಾಕ್ ಮಾಡೋಕ್ಕೆ, ಆಗಿರಲಿಲ್ಲ. ಸೊ ಈ ಸತಿ ರೀಸ್ಟಾಕ್ ಆಗಿದೆ. ಸೊ ಇದು ಬಂದು ಒಂಥರ ಪರ್ಪಲ್ ಕಲರ್, ಪರ್ಪಲ್ ಅಂದ್ರೆ ಒಂಥರ ಡಿಫ್ರೆಂಟ್ ಮೆಜೆಂಟಾ ಪರ್ಪಲ್ ಕಲರ್ಗೆ ನಿಮಗೆ ಪಿಂಕ್ ಕಲರ್ ಬಾರ್ಡರ್ ಅಲ್ಲಿ ಬಂದಿರೋದು ಈ ಸ್ಯಾರಿ. ನೋಡಿ, ಈ ರೀತಿಯಾಗಿ ಕಾಣುತ್ತೆ, ತುಂಬಾನೇ ಚೆನ್ನಾಗಿ ಕಾಣುತ್ತೆ ನೋಡಿ, ಸಖತ್ತಾಗಿದೆ ಇದು. ಆಕ್ಚುಲಿ ಇದು ಫಸ್ಟ್ ಒಂದ್ಸತಿ ತರಿಸಿದೆ, ತುಂಬಾ ಬೇಗ ಸೋಲ್ಡ್ ಔಟ್ ಆಗಿತ್ತು. ಒಂದೆರಡೇ ಪೀಸ್ ತರಿಸಿದ್ದು, ಬೇಗ ಸೋಲ್ಡ್ ಔಟ್ ಆಗಿತ್ತು. ಅಂಡ್ ಅವಾಗ್ಲಿಂದಾನು ಕೇಳ್ತಾ ಇದ್ರಿ ಇದನ್ನ ರೀಸ್ಟಾಕ್ ಮಾಡೋದಕ್ಕೆ. ಸೊ ಈ ಸತಿ ರೀಸ್ಟಾಕ್ ಆಗಿದೆ, ನೀವು ಡೆಫಿನೆಟ್ಲಿ ಇದನ್ನ ಬೈ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಸುಮ್ಮನೆ ಹಿಂಗೆ ಇಟ್ಕೊಂಡು ತೋರಿಸ್ತೀನಿ ನೋಡಿ. ಸೀರೆಗಳೆಲ್ಲ ಏನ್ ಗೊತ್ತಾ, ಉಟ್ಕೊಂಡ್ ಮೇಲೇನೆ ಅದ್ರದ್ದು ಒರಿಜಿನಾಲಿಟಿ ಗೊತ್ತಾಗುತ್ತೆ. ಸಖತ್ತಾಗಿದೆಯಲ್ಲ? Because dark ಶೇಡ್ಗೆ ಲೈಟ್ ಶೇಡ್ ಬ್ಲೌಸ್ ಬರುತ್ತಲ್ಲ, ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಗೈಸ್, ಈ ಸ್ಯಾರೀಸ್ ಎಲ್ಲ ಆಕ್ಚುಲಿ ಹೊರಗಡೆ 3, 3.5 ತನಕನೂ ಮಾರಿದ್ದಾರೆ. ಬಟ್ ನಮ್ಮ ಹತ್ರ ನಿಮಗೆ ತುಂಬಾ ರೀಸನೇಬಲ್ ಪ್ರೈಸಲ್ಲಿ ಸಿಗ್ತಿದೆ. ಸೊ ಆದಷ್ಟು ಬೇಗನೆ ನಿಮಗೆ ಇಷ್ಟ ಆದರೆ ಒಂದು ಸ್ಕ್ರೀನ್ ಶಾಟ್ ತೆಗೆದು ನನಗೆ ವಾಟ್ಸ್ಆಪ್ ಮಾಡೋದನ್ನ ಮರಿಬೇಡಿ. ಸೊ ಇದಷ್ಟು ಬಂದು ಈ ಸತಿ ನಾನು ಲೈಕ್ ಫೋರ್ತ್ ಎಡಿಷನ್ ವರಮಹಾಲಕ್ಷ್ಮಿ ಕಲೆಕ್ಷನ್ ಅಲ್ಲಿ ತಂದಿರುವಂತಹ ಕೆಲವೊಂದು ಸ್ಯಾರೀಸ್. ಸೊ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಅಂಡ್ ನಿಮ್ಗೆ ಯಾವುದೇ ಸೀರೆ ಇಷ್ಟ ಆದ್ರೂ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಆದಷ್ಟು ಬೇಗನೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಅಂಡ್ ಆರ್ಡರ್ನ ಪ್ಲೇಸ್ ಮಾಡ್ಕೊಂಬಿಡಿ. Because ತುಂಬಾ ಲಿಮಿಟೆಡ್ ಸ್ಟಾಕ್ಸ್ ಇದೆ, ಬೇಗ ಔಟ್ ಆಫ್ ಸ್ಟಾಕ್ ಆಗ್ಬಿಡುತ್ತೆ. ಅದಕ್ಕೇನೆ ಸೊ ಬೇಗ ಬೇಗ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಸೊ ವರಮಹಾಲಕ್ಷ್ಮಿನೇನು ತುಂಬಾ ಹತ್ರನೇ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮಗೂ ಕೂಡ ದೇವರು ಹುಡ್ಸೋದಿಕ್ಕೆ ಮತ್ತೆ ನೀವು ಉಟ್ಕೊಳ್ಳೋದಕ್ಕೆ ಸ್ಯಾರಿ ಬೇಕಾಗೇ ಆಗುತ್ತೆ. ಸೊ ಅದಕ್ಕೇನೆ ಒಂದಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ನ ತಗೊಂಡ್ಬಂದಿದ್ದೀನಿ. I hope ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಸೊ ಮತ್ತೆ ಬೇರೆ ಕಲೆಕ್ಷನ್ಸ್ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್, thank you.